ಒಂದು ಪ್ರಯೋಜನವನ್ನು ತಲುಪಿಸ್ತಾ ಇದ್ದೀವಿ. ಇದರಲ್ಲಿ ಮೂರು ಸಾವಿರದ ಮುನ್ನೂರ ತೊಂಬತ್ತೇಳು ಜನಕ್ಕೆ ಹೋಗ್ತಾ ಇಲ್ಲ. ಇದು ವೇರಿಯಸ್ ರೀಸನ್ಸ್ ಇರುತ್ತೆ. ಇದನ್ನು ಸಹ ನಾವು ಚರ್ಚೆ ಮಾಡಬೇಕಾಗುತ್ತೆ. ಇಲ್ಲಿ ಇರುವಂತಹ ಸಾಧಕ ಬಾಧಕಗಳನ್ನು ನಾವು ಚರ್ಚೆ ಮಾಡಿ ಎಲ್ಲರಿಗೂ ಈ ಒಂದು ಫಲಾನುಭವಿಗಳಿಗೆ ಇದರ ಪ್ರಯೋಜನ ಸಿಗುವಂತೆ ನಾವು ನೋಡ್ಕೊಳ್ಬೇಕಾಗುತ್ತೆ. ಅದರಲ್ಲಿ ಕೆಲವ್ರದ್ದು ಅಕೌಂಟ್ ಸರಿ ಇರೋದಿಲ್ಲ, ಮತ್ತೆ ಅಕೌಂಟ್ಸ್ ಅಪ್ಡೇಟ್ ಆಗಿರೋದಿಲ್ಲ, ಡಾರ್ಮೆಂಟ್ ಅಕೌಂಟ್ ಆಗಿರುತ್ತೆ. ಅದನ್ನ ತಲುಪುವಂತೆ ನೋಡ್ಕೊಳ್ಳುವಂತ ಜವಾಬ್ದಾರಿ ನಮ್ಮದು. ಅದಕ್ಕೂ ಸಹ ನಾವು ಇಲ್ಲಿ ಚರ್ಚೆ ಮಾಡಬೇಕಾಗಿದೆ. ಹಾಗೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ವತಿಯಿಂದ ನಾವು ಈ ಯೋಜನೆಯನ್ನ ಅನುಷ್ಠಾನಗೊಳಿಸ್ತಾ ಇದ್ವಿ. ಸ್ತ್ರೀಯರಿಗೆ ಉಚಿತವಾಗಿ ಪ್ರಯಾಣ ಮಾಡುವಂತ ಒಂದು ಅವಕಾಶವನ್ನು ನಾವು ಕಲ್ಪಿಸಿಕೊಟ್ಟಿದ್ವಿ. ಇದರ ಬಗ್ಗೆ ಸಹ ನಾವು ಇಲ್ಲಿ ಕೂಲಂಕುಷವಾಗಿ ಚರ್ಚೆ ಮಾಡಿ ಇಲ್ಲಿರುವಂತಹ ಸಾಧಕ ಬಾಧಕಗಳನ್ನು ಸಹ ನಾವು ಚರ್ಚೆ ಮಾಡಬೇಕಾಗುತ್ತೆ. ಹಾಗೆ ನಮ್ಮ ಶಕ್ತಿ ಯೋಜನೆಯಡಿಯಲ್ಲಿ ಒಟ್ಟು ಫಲಾನುಭವಿಗಳ ಸಂಖ್ಯೆ
ಮೂರು ಕೋಟಿ ಮೂರು ಕೋಟಿ
ಮೂರ್ ಮೂರು ಕೋಟಿ ಮೂವತ್ತೊಂದು ಲಕ್ಷ ಇದೆ.
ಹ್ಞೂ
ಇದರ ಮೊತ್ತ ಸುಮಾರು ತೊಂಬತ್ನಾಲ್ಕು ಪಾಯಿಂಟ್ ಮೂವತ್ನಾಲ್ಕು ಕೋಟಿಯಷ್ಟು ಬರುತ್ತೆ.
ತೊಂಬತ್ನಾಲ್ಕು
ಇದನ್ನು ಸಹ ನಾವು ಚರ್ಚೆ ಮಾಡೋಣ. ಹಾಗೆ ಗೃಹ ಜ್ಯೋತಿ, ಈ ಗೃಹ ಜ್ಯೋತಿಯಲ್ಲಿ ನಾವು ಇಡೀ ಜಿಲ್ಲೆಯಲ್ಲಿ ನೀಡ್ತಾ ಇರುವಂತಹ ಒಂದು ಫಲಾನುಭವಿಗಳ ಒಂದು ಸಂಖ್ಯೆಯನ್ನು ನೋಡಿದಾಗ ಟೋಟಲ್ ಎಷ್ಟಿದೆ? ಮೇ, ಜೂನ್, ಜುಲೈ, ಈಗ ಲೇಟೆಸ್ಟ್ ಇರುವಂತಹ ಒಂದು ಅಕ್ಟೋಬರ್, ನವೆಂಬರ್, ಹ್ಮ್ ಸುಮಾರು ಮೂರು ಲಕ್ಷ ಮೂವತ್ತೊಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತೇಳು ಗ್ರಾಹಕರು ಶೂನ್ಯ ಬಿಲ್ಲನ್ನು ಪಡ್ಕೊಳ್ತಾ ಇದ್ದಾರೆ.
ಏಪ್ ಏಪ್ರಿಲ್
ಇದರಲ್ಲಿ ಎಷ್ಟು? ಹದಿನಾಲ್ಕು ಪಾಯಿಂಟ್ ಮೂವತ್ನಾಲ್ಕು ಕೋಟಿ ಮೂವತ್ತೇಳು ಕೋಟಿ, ಕರೆಕ್ಟಾ?
ಅಲ್ಲ ಸರ್, ನೂರ ಹದಿನೈದು ಕೋಟಿ ಹತ್ತೊಂಬತ್ತು ಲಕ್ಷ
ಇದು ಟೋಟಲ್.
ಟೋಟಲ್ ಟೋಟಲ್
ಹಾ, ಇದು ನವೆಂಬರ್ ತಿಂಗಳಿಗೆ ಮಾತ್ರ, ಒಂದು ತಿಂಗಳಿಗೆ ಸುಮಾರು ಹದಿನಾಲ್ಕು ಪಾಯಿಂಟ್ ಮೂವತ್ತೇಳು ಕೋಟಿ ಆಗ್ತಾ ಇದೆ. ಅಂತಿಮವಾಗಿ ನಾವು ಕೈಗಾರಿಕಾ ಮತ್ತು ತರಬೇತಿ ಇಲಾಖೆಯಿಂದ ಯುವ ನಿಧಿಯನ್ನು ಕೊಡ್ತಾ ಇದ್ದೀವಿ.
ಏನು
ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಯಾರು ನಿರುದ್ಯೋಗಿಗಳಿದ್ದಾರೆ ಅವ್ರಿಗೂ ಸಹ ಐನೂರ ತೊಂಬತ್ತೊಂದು ಫಲಾನುಭವಿಗಳಿದ್ದಾರೆ. ಇದರಲ್ಲಿ ಹತ್ತು ಅಭ್ಯರ್ಥಿಗಳಿಗೆ ಹೋಗ್ತಾ ಇಲ್ಲ. ಸುಮಾರು ಪದವೀಧರರಿಗೆ ಮತ್ತು ಇವರಿಗೆ ಸೇರಿ ನಾವು ಒಂದು ಕೋಟಿ ನಲವತ್ತೊಂದು ಲಕ್ಷದಷ್ಟು ಹಣವನ್ನು ಕೊಡ್ತಾ ಇದ್ದೀವಿ. ಸೊ ಹೀಗೆ ಒಂದೊಂದನ್ನು ನಾವು ಡೀಟೇಲ್ ಆಗಿ ಚರ್ಚೆ ಮಾಡಿ ಇದನ್ನು ಇನ್ನೂ ಉತ್ತಮ ರೀತಿಯಲ್ಲಿ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸೋದಕ್ಕೆ ನಾವು ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನವನ್ನು ಪಡಬೇಕಾಗತ್ತೆ. ಜೊತೆಗೆ ನಾವು ಈ ಒಂದು ಫಲಾನುಭವಿಗಳೇನಿದೆ ಇದನ್ನು ಹಂಡ್ರೆಡ್ ಪರ್ಸೆಂಟ್ ಕವರ್ ಮಾಡುವಂಥ ಒಂದು ಗುರಿಯನ್ನು ನಾವು ಹಾಕ್ಕೊಳ್ಬೇಕು. ಸೊ ಮೊದಲನೇದಾಗಿ ಆಹಾರ ಮತ್ತು ನಾಗರಿಕರ ಗ್ರಾಹಕರ ವ್ಯವಹಾರಗಳ ಇಲಾಖೆಯ ವತಿಯಿಂದ ನಾವು ಒಂದು ಬ್ರೀಫ್ ನೋಟನ್ನು ತೆಗೆದುಕೊಳ್ಳೋಣ. ಹೇಳಿ ಅಮ್ಮ, ಮೊದಲು ನೀವು ಹೇಳಿ, ಆಮೇಲೆ ಚರ್ಚೆ. ಇವ್ರು ಇರ್ತಾರೆ ಕಮಿಟಿಯವರು, ಅವ್ರಿಗೆ ಕೊಡೋಣ, ಅವರು ವೆರಿಫೈ ಮಾಡ್ತಾರೆ.
ಅಲ್ಲಿ ಇದೆ ಸರ್. ಹಾಂ ಸರ್. ಓಕೆ.
ನೀವೇನ್ ಮಾಡಿ, ಡಿಪೋ ವೈಸ್ ನೀವು ಲಿಸ್ಟ್ ಅನ್ನ ಜನರೇಟ್ ಮಾಡಿಕೊಟ್ರೆ ಸೊ ಅದನ್ನ ಯಾರು ಜೆನ್ಯೂನ್ ಆಗಿದ್ದಾರೆ ಅವರು ವಂಚಿತರಾಗಬಾರ್ದು ಅನ್ನೋದು ಈ ಕಮಿಟಿಯ ಉದ್ದೇಶ.
ಹಾಂ ಹಾಂ ಸರ್. ಅದಕ್ಕೋಸ್ಕರನೇ ಎಲ್ಲ.
ಹದಿನಾಲ್ಕು ಸಾವಿರನು ಬೇಡ ಅಂದ್ರೆ ನಮಗೂ ಖುಷಿ ಬೇಡ, ಯಾಕಂದ್ರೆ ಅವ್ರು ವೆಲ್ ಟು do ಅವರು, ಅವರಿಂದ ಬಾಯಿಂದ ನನಗೆ ಬೇಡ ಅಂತ ಬಂತು ಅಂದ್ರೆ ಚೆನ್ನಾಗಿದ್ದಾರೆ ಅಂತ ಅವರು.
ಹಾಂ ಸರ್. ಸರ್, ಇವಾಗ ನಾವು ಇದು two months back six thousand two seventy six ಏನು.
ಮನೆ ಅಲ್ವಾ, ಅದನ್ನು ತೆಗೆಯಕ್ ಹೊರಟಿದ್ರಿ.
ಹೌದು. ಹಾಂ sir, one point two lakh one point two ಲ್ಯಾಕ್ದು stop ಮಾಡಿದ್ದೀವಿ ಸರ್, ಏನು ಮಾಡ್ತಾ
ಈಗ ನೋಡಿ, ಮೂರು ಲಕ್ಷ ಇಪ್ಪತ್ತು ಸಾವಿರದಲ್ಲಿ ಎಷ್ಟು? ಒಂದು ಲಕ್ಷ
ಇಪ್ಪತ್ತು ಸಾವಿರ ಸರ್.
ಇಪ್ಪತ್ತು ಸಾವಿರ ಅಷ್ಟು ಜನ ಕವರ್ ಆಗ್ತಾರೆ. ಸದ್ಯಕ್ಕೆ ನಿಲ್ಸಿದಾರೆ ಅವರು. ಇಷ್ಟು ಹ್ಯೂಜ್ ನಂಬರ್ ಇದೆಯೇನಮ್ಮ?
ಸರ್ ಸರ್ ಈಗ actually one point two two lakh above ಇರೋದು ಫಿಫ್ಟಿ ನೈನ್ ತೌಸಂಡ್ ಇರೋದು.
ಅಲ್ಲಲ್ಲ, ಎಷ್ಟು ಜನ ಬರ್ತಾರೆ?
ಏಕೆ sir?
One point two lakh ಸರಿ, ಎಷ್ಟು ಜನ ಬರ್ತಾರೆ?
ಹಾಂ ಸರ್.
ಜನ ಎಷ್ಟು ಫಲಾನುಭವಿಗಳು?
ಜನ ಇಲ್ಲ ಸರ್, ಫಲಾನುಭವಿಗಳು ಇದಿಲ್ಲ ನಮಗೆ.
ಅಲ್ಲ, ಮೊನ್ನೆ ನೀವು Identify ಮಾಡಿದ್ರಲ್ಲ, ಎಷ್ಟು card?
ಕಾರ್ಡ್ಸ್ ಇದೆ sir. Cards sir, cards fifty nine thousand sir.
ಹಾ ನೋಡಿ, ಈಗ ಮೂರ್ ಲಕ್ಷ ಇಪ್ಪತ್ತು ಸಾವಿರ ಏನಿದೆ ನಮ್ಮ ಹತ್ರ, ಈ ಮೂರ್ ಲಕ್ಷ ಇಪ್ಪತ್ತು ಸಾವಿರದಲ್ಲಿ ಫಿಫ್ಟಿ ನೈನ್ ತೌಸಂಡ್ ವಂಚಿತರಾಗ್ತಾರೆ, ಅವರು ಅನರ್ಹರಾಗ್ತಾರೆ. ಆದ್ರೆ ಈಗ ಟೈಮಿಂಗ್ ಸರ್ಕಾರ ನಿರ್ಧಾರ ಕೈಗೊಳ್ತು, ಆ, ಅದನ್ನ ಸ್ಟಾಪ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ they may lose their card.
Verify ಮಾಡಿ ಅವ್ರಿಗೆ ಅಬೌವ್ ಇದೆ ಅಂತ ಹೇಳಿ ಕನ್ಫರ್ಮ್ ಆದರೆ ಕ್ಯಾನ್ಸ್ ಇದು ಸಸ್ಪೆಂಡ್ಗೆ ರೆಫರ್ ಮಾಡ್ಬೋದು.
ಓಕೆ, ಆಯ್ತು, ಅದು ಮಾಡಿದ್ದಾದ್ಮೇಲೆ ನೋಡೋಣ.
ಹಾಂ
ಈಗ ಹದಿನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಬ್ರೇಕಪ್ ಮಾಡಿ ಗ್ರಾಮ ಪಂಚಾಯತ್ ನಿಮ್ಮ ತಾಲೂಕುವಾರು, ಅದೇ ರೀತಿ ನಿಮ್ಮ ಡಿಪೋ ವೈಸ್ ಒಂದು ಲಿಸ್ಟ್ ಅನ್ನ ಕೊಟ್ರೆ ಇವರು ಕಮಿಟಿಯವರು ಇರ್ತಾರೆ, ಮತ್ತೆ ಬೇರೆ ಬೇರೆ ನಿಮ್ಮ ಆಫೀಷಿಯಲ್ಸ್ ಮೂಲಕನು ಇದಕ್ಕೆ ಅವರನ್ನ ಯಾರು ಜೆನ್ಯೂನ್ ಆಗಿದ್ದಾರೆ, ಅವ್ರಿಗೆ ಯಾರಿಗೆ ಇದು ತಲುಪ್ತಾ ಇಲ್ಲ, ನೇರವಾಗಿ ಅವ್ರಿಗೆ ತಲುಪಿಸೋದಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು.
ಹಾಂ okay sir.
ಇದು ಬ್ರೇಕಪ್ ಮಾಡಿ ಎಷ್ಟು ದಿವಸದಲ್ಲಿ ಕೊಡ್ತೀರಾ?
Sir, already district.